ಎಲ್ರಿಗೂ ನಮಸ್ಕಾರ, kattizkitchen ಕನ್ನಡಕ್ಕೆ ಸ್ವಾಗತ. ಏನು ಮಾಡ್ತಾಯಿದ್ದೀವಿ ನಾವು ಇವತ್ತು? ಸಿಂಪಲ್ಲಾಗಿರೋ ಒಂದು ಪ್ಲೇಟ್ ಮೀಲ್ಸ್ ಹೇಗೆ ಮಾಡೋದು ನೋಡ್ತಾ ಇದ್ದೀರಲ್ಲ. ಕುಂಬಳಕಾಯಿ ಸಂಡಿಗೆ ಜೊತೆಗೆ ತಿಂದರೆ ಅಂತೂ ಇನ್ನೂ ಚೆನ್ನಾಗಿರತ್ತೆ. ಇದು ತುಂಬಾ ಈಸಿಯಾಗಿರೋ ಮೆಥಡಿಂದ ಮಾಡಿರೋದು ನೋಡಿ. ಇದು ನೀವು ನಮ್ಮ ಹತ್ರ ಹೇಳ್ತೀವಲ್ಲ ಕಡಿ ಅಥವಾ ಪಳ್ದೆ ಅಂತ ಹೇಳ್ತೀವಲ್ಲ, ಮಜ್ಜಿಗೆ ಹುಳಿ ಅಲ್ಲ ಇದು. ಇದು ಡಿಫ್ರೆಂಟಾಗಿ ಬೇರೆ ರೀತಿಯಿಂದ ಮಾಡಿರೋದು. ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಬೇಗ ಆಗುತ್ತೆ, ಒಂದು ಹದಿನೈದು ನಿಮಿಷದಲ್ಲೆಲ್ಲ ಮಾಡಿ ರೆಡಿ ಮಾಡಿಬಿಡ್ಬೋದು ಇದನ್ನು. ನಾನು ಇದಕ್ಕೆ ಬೇಕಾಗಿರೋ ತರಕಾರಿ ಇದನ್ನೆಲ್ಲ ಉಪಯೋಗಿಸಿದ್ದೀನಿ. ಸುಮ್ಮನೆ ಸೈಜ್ ಯಾವ ಸೈಜ್ ಉಪಯೋಗಿಸಿದ್ದೀನಿ ಅಂತ ಗೊತ್ತಾಗಲಿ ಅಂತ ಪಿಕ್ಚರ್ ತೋರಿಸಿರೋದು. ಈಗ ನಾನೊಂದು ಪಾತ್ರೆಗೆ ಬಿಸಿ ಆಗಿಂದ ಅದಕ್ಕೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದೆ. ಎರಡು ಟೇಬಲ್ ಸ್ಪೂನು, ದೊಡ್ಡ ಸ್ಪೂನಿಂದ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದೆ. ಸಾಸಿವೆ ಕಾಳು ಒಂದು ಚಮಚೆ ಹಾಕಿಬಿಟ್ಟು ಅದು ಸಿಡಿಯೋವಾಗ ಹಾಕ್ತಾ ಇರೋದು ಒಂದು ಚಮಚೆ ಜೀರಿಗೆ. ಈಗ ನಿಮಗೆ ಹಿಂಗಿಷ್ಟ ಆದರೆ ಹಾಕ್ಕೋಬೋದು. ನಾನು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿದ್ದೀನಿ, ನಾಲ್ಕರಿಂದ ಐದು, ಮತ್ತು ನಾಲ್ಕು ಉದ್ದುದ್ದಾಗಿ ಹೆಚ್ಚಿರೋ ಹಸಿಮೆಣ್ಸಿನ್ಕಾಯಿ. ಇದು ತುಂಬ ಏನು ಖಾರ ಇಲ್ಲ, ಮೀಡಿಯಮ್ ಸ್ಪೈಸಿ ಇರೋ ಹಸಿಮೆಣ್ಸಿನ್ಕಾಯಿ. ಖಾರ ಇದ್ದರೆ ಕಡಿಮೆ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಒಂದು ಎರಡು ನಿಮಿಷ ಬಾಡ್ಸಾಗಿಂದ ಅದಕ್ಕೆ ನಾವು ಈರುಳ್ಳಿ ಸೇರಿಸ್ತಾ ಇದ್ವಿ. ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಂಪಾರ್ಟೆಂಟು ಸ್ವಲ್ಪ ಸಣ್ಣದಾಗಿ ಹೆಚ್ಚುಕೊಳ್ಳಿ, ಬೇಗನೂ ಬೇಯುತ್ತೆ, ಮತ್ತು ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಬಾಯಲ್ಲಿ ಸಿಗುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಸುಮಾರು ಎರಡು ಮೂರು ನಿಮಿಷ ಹೀಗೆ ಬೇಯಿಸ್ಕೊಂಡ್ರೆ ಆನಿಯನ್ ಸಾಫ್ಟ್ ಆಗುತ್ತೆ. ಆಗ ನಾವು ಅರ್ಧ ಚಮಚೆ ಉಪ್ಪು ಹಾಕೋಣ. ಉಪ್ಪು ಹಾಕಿದರೆ ಇನ್ನೂ ಚೆನ್ನಾಗಿ ಬೇಯತ್ತೆ, ಬೇಗನೆ ಬೇಯತ್ತೆ. ಮತ್ತು ಅದಕ್ಕೆ ಅರ್ಧ ಚಮಚದಷ್ಟು ಅರಿಶಿಣದ ಪುಡಿ ಹಾಕ್ತಾಯಿದ್ದೀನಿ. ಈಗ ನಾವು ಉಪ್ಪು ಬರೀ ತರಕಾರಿಗೆ ಎಷ್ಟು ಬೇಕಲ್ವ ಅಷ್ಟೇ ಹಾಕೋತಾ ಇರೋದು, ನೆನ್ಪಿಟ್ಕೊಳ್ಳಿ. ಬರೀ ಅರ್ಧ ಚಮಚೆ ಅಷ್ಟೇ ಹಾಕೊಳ್ಳೋಣ, ತರಕಾರಿ ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು. ಇದನ್ನು ಒಂದು ಎರಡು ಮೂರು ನಿಮಿಷ ಹೀಗೆ ಬೇಯಿಸಿದರೆ ಆನಿಯನ್ ರೆಡಿ ಆಗುತ್ತೆ. ಈಗ ಇದಕ್ಕೆ ಸಣ್ಣಗೆ ಹೆಚ್ಚಿರೋ ಟೊಮೆಟೊ, ನಾನು ಮುಂಚೆನೇ ತೋರಿಸಿದ್ನಲ್ಲ ಆ ಮೀಡಿಯಮ್ ಸೈಜ್ ಟೊಮೆಟೊನ ಎರಡು ಹೆಚ್ಚಿಕೊಂಡಿರೋದು ಸಣ್ಣದಾಗಿ. ಇದನ್ನು ಚೆನ್ನಾಗಿ ಟೊಮೆಟೊ ಸಾಫ್ಟ್ ಆಗೋವರೆಗೂ ನಾವು ಹೀಗೆ ಬೇಯಿಸ್ಕೋಬೇಕು. ಇದು ಸುಮಾರು ಎರಡು ನಿಮಿಷದಲ್ಲೆಲ್ಲ ಬೆಂದುಬಿಡತ್ತೆ ಟೊಮೆಟೊ. ಆವಾಗ ನಾವು ಇದಕ್ಕೆ ಒಂದು ಸ್ಪೂನಷ್ಟು ಬೆಲ್ಲ ಸೇರಿಸ್ಕೊಳ್ಳೋಣ. ನೀವು ಬೆಲ್ಲ ತಿಂತಿದ್ರೆ ಬೆಲ್ಲ, ಅಥವಾ ಸಕ್ಕರೆ ನಮ್ಗೆ ಪರವಾಗಿಲ್ಲ ಅನ್ನೋ ಹಾಗಿದ್ರೆ ಸುಮಾರು ಒಂದು ಸ್ಪೂನ್ ಒನ್ ಟೀ ಸ್ಪೂನಷ್ಟು ಸಕ್ಕರೆ ಸೇರಿಸ್ಕೊಳ್ಳಿ. ಚೆನ್ನಾಗಿ ಬಾಡಿಸ್ಕೊಳ್ಳಿ. ಈಗ ಹುಳಿಯಾಗಿರೋ ಟೊಮೆಟೊ ಮತ್ತು ಸಕ್ಕರೆ ಸೇರಿಸಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ ಮಸಾಲೆಗೆ. ನಾವಿದನ್ನು ಟೊಮೆಟೊ ಬೆಂದು ನೋಡ್ತಾ ಇದ್ರಲ್ಲ, ಅಲ್ಲಲ್ಲಿ ಆಯಿಲ್ ಸಪ್ರೇಟಾಗಿ ಕಾಣ್ತಾ ಇದೆ, ಬೇಯ್ತಾ ಇರೋದು ಕಾಣ್ತಾ ಇದೆ ಅಲ್ಲ, ಆ ಸ್ಟೇಜಿಗೆ ಬಂದಾಗ ಫ್ಲೇಮ್ ಆಫ್ ಮಾಡಿಬಿಡೋಣ. ಈಗ ಒಂದು ಪಾತ್ರೆಗೆ ಅರ್ಧ ಬಟ್ಲಷ್ಟು ಗಟ್ಟಿ ಮೊಸರು, ಅಂದರೆ ಫ್ರೆಶ್ ಇರೋ ಮೊಸರು, ಹುಳಿ ಇರಬಾರ್ದು ಮೊಸರು, ಗಟ್ಟಿ ಫ್ರೆಶ್ ಮೊಸರು ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ, ಲಮ್ಸ್ ಇಲ್ಲದೆ ಇರೋ ಹಾಗೆ. ಅದಕ್ಕೆ ಅರ್ಧ ಕಪ್ಪಷ್ಟು ನೀರು ಹಾಕೊಳ್ಳೋಣ. ಯಾವುದು ಅರ್ಧ ಬಟ್ಲು ನಾನು ಮೊಸರು ತೊಗೊಂಡಿದ್ನಲ್ವ ಅಷ್ಟೇ ನೀರನ್ನು ಹಾಕಿದ್ದೀನಿ. ಈಗ ಒಂದು ಕಪ್ಪಷ್ಟು ಪುಟಾಣಿ, ಹುರಿಗಡಲೆ ಅಂತ ಹೇಳ್ತಾರಲ್ಲ ಬೆಂಗಳೂರು ಸೈಡು, ಹುರಿಗಡಲೆ ಅಥವಾ ಪುಟಾಣಿದು ಹಿಟ್ಟು ಮಾಡ್ಕೊಂಡಿದ್ದೀನಿ. ಮಿಕ್ಸಿನಲ್ಲಿ ಹಾಕಿಬಿಟ್ಟು ಹಿಟ್ಟು ಮಾಡ್ಕೊಂಡಿದ್ದೀನಿ. ಅದನ್ನು ಏನೂ ಇಲ್ಲ, ಸುಮ್ಮನೆ ಒಂದು ಬಟ್ಲು ಪುಟಾಣಿ ತೊಗೊಂಡು ಹಿಟ್ಟು ಮಾಡ್ಕೊಂಡಿದ್ದೀನಿ, ಒಂದು ಬಟ್ಲದಷ್ಟು ಅದು ಹಿಟ್ಟು ಬಂತು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಮೊಸರು ಜೊತೆಗೆ. ನಾವು ಮೊಸರು ಅರ್ಧ ಬಟ್ಲು, ನೀರು ಅರ್ಧ ಬಟ್ಲು, ಒಂದು ಬಟ್ಲು ಪುಟಾಣಿ ಹಿಟ್ಟು. ಇದಕ್ಕೆ ಅರ್ಧ ಸ್ಪೂನಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ನಾವು ಮುಂಚೆ ಅರ್ಧ ಸ್ಪೂನ್ ಆಲ್ರೆಡಿ ಮಸಾಲೆಗೆ ಸೇರಿಸಿದ್ದೀವಲ್ಲ, ಅದಕ್ಕೆ ಬರೀ ಅರ್ಧ ಸ್ಪೂನಷ್ಟು ಉಪ್ಪು ಸೇರಿಸಿ ನಾವು ಮಾಡಿಟ್ಕೊಂಡಿರೋ ಮಸಾಲೆನ ಸೇರಿಸೋಣ. ಇವಾಗ ಇದಕ್ಕೆ ಚೆನ್ನಾಗಿ ಈಗ ಮಿಕ್ಸ್ ಕೊಡೋಣ. ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ನಾವು ಪುಟಾಣಿ ಹಿಟ್ಟಿರೋದ್ರಿಂದ ಅದನ್ನು ಬೇಯಿಸೋ ಅಗತ್ಯ ಇಲ್ಲ, ನಾವು ಹಾಗೇ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ಹಾಕಿರೋ ಮಸಾಲೆ ಹಾಕಿ ಕೊರಿಯಾಂಡರ್ ಅಥವಾ ಕೊತ್ತಂಬರಿನ ಚೆನ್ನಾಗಿ ಉದುರಿಸ್ಕೊಳ್ಳೋಣ. ಕೊತ್ತಂಬರಿನ ಉದುರಿಸಿ ಬಿಸಿ ಬಿಸಿ ಅನ್ನದ ಜೊತೆಗೆ ಸರ್ವ್ ಮಾಡಿದರೆ ಸೂಪರಾಗಿರುತ್ತೆ. ಇದು ಬರೀ ಅನ್ನದ ಜೊತೆ ಅಂತಲ್ಲ, ಪೂರಿ ಜೊತೆಗೂ ತುಂಬ ಚೆನ್ನಾಗಿರುತ್ತೆ, ಚಪಾತಿ ಜೊತೆಗೂ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಮಾವಿನಕಾಯಿ ಚಟ್ನಿ ಮತ್ತು ಕುಂಬಳಕಾಯಿ ಸಂಡಿಗೆ ಜೊತೆಗೆ ನಾವು ಇದನ್ನು ಎಂಜಾಯ್ ಮಾಡ್ಬೋದು. ನೀವು ಉಪ್ಪಿನಕಾಯಿ ಸೈಡ್ಗೆ ಏನಾದರೂ ಸ್ವಲ್ಪ ಪುಡಿ ಚಟ್ನಿ ಹಾಕ್ಕೊಂಡು ಮಾಡಿದರೆ ಒಳ್ಳೆ ಊಟ ರೆಡಿಯಾಗತ್ತೆ ಹದಿನೈದು ನಿಮಿಷದಲ್ಲಿ. ನಿಮಗೆ ಕುಂಬಳಕಾಯಿ ಸಂಡಿಗೆ ರೆಸಿಪಿ ಬೇಕಂದರೆ ಲಿಂಕನ್ನು ಚೆಕ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ. ಕುಂಬಳಕಾಯಿ ಸಂಡಿಗೆನ ಹೇಗೆ ಈಸಿಯಾಗಿ ಸರಳವಾಗಿ ಮನೆಯಲ್ಲಿ ಮಾಡೋದು ಅಂತ ತೋರಿಸ್ಕೊಟ್ಟಿರೋ ರೆಸಿಪಿ ಇರೋದು ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡಿ, ಅದರಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ ಕಟ್ಟೀಸ್ ಕಿಚನ್ ಕನ್ನಡದಲ್ಲಿ. Subscribe Katti's Kitchen, press the bell icon to get the notification of my next video. Thank you for watching.